Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿಂದು ಸಿಂಪಲ್ ರೆಸಿಪಿ ಇದು ಚಟ್ನಿ ಪುಡಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಚಟ್ನಿ ಪುಡಿ ಯಾವ ಥರ ಮಾಡೋದು ಮತ್ತು ನಮ್ಮ ಕಡೆ ಅಂತೂ ಈ ಚಟ್ನಿ ಪುಡಿ ಇಲ್ಲ ಅಂದರೆ ಯಾವುದು ಊಟನೇ ಮಾಡೋಂಗಿಲ್ಲ. ಅನ್ನ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಬೇಕೇ ಬೇಕು. ಈ ಚಟ್ನಿ ಪುಡಿ ಮಾಡಲಿಕ್ಕೆ ತುಂಬಾ ಈಸಿ ಮತ್ತು ಅಷ್ಟೇ ಸಖತ್ ಟೇಸ್ಟಿ. ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ 200 ಗ್ರಾಮ್ ಆಗುವಷ್ಟು ಶೇಂಗಾನ ಬಿಸಿ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಅಂದರೆ ಸಿಪ್ಪೆನೆಲ್ಲ ತೆಗೆದು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಒಂದು ಗಡ್ಡೆ ಆಗೋವಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನ್ ಆಗೋವಷ್ಟು ಜೀರಿಗೆ ಹಾಕ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಬೇಕು. ಹುಣಸೆಹಣ್ಣು ಹಾಕ್ಕೊಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಫಸ್ಟೇ ಇವು ನಾಲ್ಕೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡಿ. ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ಮತ್ತು ಶೇಂಗಾ ಪಪ್ಪು ಇವಷ್ಟು ಮಿಕ್ಸಿ ಮಾಡ್ಕೊಂಡೆ ಆದಮೇಲೆ ಈ ಥರ ತರಿ ತರಿಯಾಗಿ ರೆಡಿಯಾಗುತ್ತೆ. ಮಿಕ್ಸಿ ಜಾರಿ ಡ್ರೈ ಇರಬೇಕು, ಒದ್ದೆ ಇತ್ತಂತಂದರೆ ಮತ್ತೆ ಪುಡಿ ಎಲ್ಲ ಮೆತ್ತ ಮೆತ್ತಗೆ ಬರುತ್ತೆ. ಅದಾದಮೇಲೆ ನೀವು ಬಿಸಿ ಬಿಸಿ ಶೇಂಗಾನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬಾರ್ದು. ಶೇಂಗಾ ಕೂಡ ಚೆನ್ನಾಗಿ ಆರಿರಬೇಕು, ಅಂದರೆ ತಣ್ಣಗಾಗಿರಬೇಕು. ಅವಾಗೆ ನೀವು ಮಿಕ್ಸಿ ಮಾಡ್ಕೊಳ್ಳಿ, ಚೆನ್ನಾಗಿ ತರಿ ತರಿಯಾಗಿ ಬರುತ್ತೆ. ಇಲ್ಲಾಂದರೆ ಮೆತ್ತ ಮೆತ್ತಗೆ ಆಗಿಬಿಡುತ್ತೆ. ಇದ್ರ ಜೊತೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಬೆಲ್ಲ ಬೇಕಾದ್ರೂ ಒಂಚೂರು ಹಾಕ್ಕೋಬೋದು. ಮತ್ತು ಖಾರ ನೋಡಿ ನೀವು ಹಾಕ್ಕೊಳ್ರಿ. ನಾನಿಲ್ಲಿ 2 ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ. ನಾನು ಖಾರ ಕಡಿಮೆ ಇತ್ತು, ಅದಕ್ಕೋಸ್ಕರ 2 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಖಾರ ಜಾಸ್ತಿ ಇತ್ತಪ್ಪ ಅಂದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಕಡಿಮೆ ಹಾಕ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ಒಣ ಕರಿಬೇವು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಒಣ ಕರಿಬೇವು ಇಲ್ಲಪ್ಪ ಅಂತಂದರೆ ಚಪಾತಿ ಬೇಯಿಸೋ ತವ ಇರುತ್ತಲ್ವ, ಅದನ್ನು ಸ್ವಲ್ಪ ಬಿಸಿ ಮಾಡಿ, ಬಿಸಿ ಮಾಡಿದ ಮೇಲೆ ಸ್ಟವ್ನ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದ ಮೇಲೆ ಹಸಿ ಕರಿಬೇವನ್ನ ಹಂಚಿನ ಮೇಲೆ ಹಾಕಿ, ಅವಾಗ ಒಣ ಕರಿಬೇವು ಆಗಿಬಿಡುತ್ತೆ. ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ನೀವಿಲ್ಲಿ ಹಸಿ ಕರಿಬೇವನ್ನ ಹಾಕಬಾರ್ದು, ಮತ್ತೆ ಮೆತ್ತ ಮೆತ್ತಗೆ ಬರುತ್ತೆ. ಸೆಕೆಂಡ್ ಸ್ಟೆಪ್ ಕೂಡ ಮಿಕ್ಸಿ ಮಾಡ್ಕೊಳ್ಳಿ. ಇವಾಗ ಈ ಥರ ಚಟ್ನಿ ಪುಡಿ ರೆಡಿ ಆಗುತ್ತೆ. ನೀವು ಒಂದೇ ಸರಿ ಗ್ರೈಂಡ್ ಮಾಡಬೇಡಿ, ಯಾಕಂದರೆ ಕೆಳಗಡೆ ಅಂಟಿದ್ದು ಅದಕ್ಕೆ ಉಪ್ಪು ಖಾರ ಏನು ಕೂಡ ಬೆರ್ತಿರಂಗಿಲ್ಲ. ಸೊ ಅವಾಗವಾಗ ಕ್ಯಾಪ್ನ ಓಪನ್ ಮಾಡಿ ಸ್ಪೂನಿಂದ ಚೆನ್ನಾಗಿ ಸ್ಟಿರ್ ಮಾಡಿ ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಕೆಳಗಿಂದ ಹಾಗೆ ಅಂಟ್ಕೊಂಡಿದ್ದು ಹಾಗೆ ಉಳ್ಕೊಂಬಿಡುತ್ತೆ, ಮೇಲಿಂದಷ್ಟೇ ಚೆನ್ನಾಗಿ ರೆಡಿ ಆಗುತ್ತೆ. ಇವಾಗ ನೋಡಿ, ಎಲ್ಲ ನೀಟಾಗಿ ಈ ಥರ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಒಂದು 10 ನಿಮಿಷ ಹಾಗೆ ಆರ್ಲಿಕ್ಕೆ ಬಿಡಿ. ಬಿಟ್ಟಾದಮೇಲೆ ನೀವು ಬಾಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿ ಮಾಡಿದ ತಕ್ಷಣವೇ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು 10 ಮಿನಿಟ್ಸು ಗಾಳಿಗೆ ಬಿಟ್ಬಿಡಿ. ಅದು ಆರಿದ ಮೇಲೆ ನೀವು ಒಂದು ಬಾಕ್ಸಿಗೆ ಹಾಕ್ಕೊಂಡ್ರೆ ಒಂದು ತಿಂಗಳವರೆಗೂ ಈ ಪುಡಿ ಕೆಡಲ್ಲ. ಮತ್ತು ಬಿಸಿ ಅನ್ನ ಜೊತೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಈ ಚಟ್ನಿ ಪುಡಿ ಜೊತೆಗೆ ಸ್ವಲ್ಪ ತುಪ್ಪ ಆಗಲಿ, ಇಲ್ಲಾಂದರೆ ಬಿಸಿ ಇರ್ತಕ್ಕಂಥ ಎಣ್ಣೆ ಹಾಕ್ಕೊಂಡು ತಿಂದರೆ ಅಂತೂ ಸಖತ್ ಟೇಸ್ಟ್ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಇದು ಫೇಮಸ್ ಚಟ್ನಿ ಪುಡಿ. ನೀವು ಇದೇ ಥರ ಟ್ರೈ ಮಾಡಿ. ಇದರಲ್ಲಿ 3 ಟ್ರಿಕ್ ಹೇಳಿದ್ದೀನಿ, ಅದನ್ನು ಕಂಪಲ್ಸರಿ ಯೂಸ್ ಮಾಡಿ. ಹಾಗಾದರೆ ಚಟ್ನಿ ಪುಡಿ ಮೆತ್ತಗೆ ಬರಲ್ಲ, ಉದುರುದ್ರಾಗಿ ಚೆನ್ನಾಗಿರುತ್ತೆ. ಸೂಪರಾಗಿರ್ತಕ್ಕಂಥ ನಿಮ್ಗೆ ಚಟ್ನಿ ಪುಡಿ ಹೇಳಿದ್ದೀನಿ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತ thank you all.